ಸುದ್ದಿ ಅಂದ್ರೆ ಸಮಯ, ಸಮಯ ಅಂದ್ರೆ ಸುದ್ದಿ. ಇದುವರೆಗೂ ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಸ್ವಾಮಿ ವಿವೇಕಾನಂದ, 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 ಸ್ವಾಮಿ ವಿವೇಕಾನಂದ. ಯುವ ಶಕ್ತಿಗೆ ಸ್ಫೂರ್ತಿಯು ನಿನ್ನ ಆದರ್ಶ, ನಮ್ಮ ದೇಶಕ್ಕೆ ಅಭಿಮಾನ ನಿನ್ನ ಸಾಧನೆ.
ಜಯಂತಿಯ ಪ್ರಯುಕ್ತ ಇವತ್ತು ಮೋಸ್ಟ್ಲಿ ಇದನ್ನ ಆಯೋಜನೆ ಮಾಡಿದ್ದಾರೆ. ಭವಿಷ್ಯದ ಭಾರತ ನಿರ್ಮಾಣದಲ್ಲಿ ಯುವಜನರ ಪಾತ್ರ ಬಹಳ ಅದ್ಭುತವಾಗಿದೆ, ಕೇಳೋದಕ್ಕೇನೆ ವಿಷಯ. ಸೊ ಇಂದಿನ ಯುವಕರು ನಾಳೆಯ ಒಂದು ಭವಿಷ್ಯದಲ್ಲಿ ಉತ್ತಮವಾದ ಪಾತ್ರವನ್ನು ವಹಿಸ್ತಕ್ಕಂಥವ್ರು. ಯಾವುದೇ ಕ್ಷೇತ್ರ ಆಗಿರ್ಬೋದು, ಅದು ಸಾಮಾಜಿಕ ಕ್ಷೇತ್ರ, ತಂತ್ರಜ್ಞಾನ, ರಾಜಕೀಯ, ಶೈಕ್ಷಣಿಕ, ಯಾವುದೇ ಕ್ಷೇತ್ರದಲ್ಲಾಗಿರ್ಬೋದು ಯುವಕರ ಪಾತ್ರ. ಈ ಜಯಂತಿಯ ಅಂಗವಾಗಿ ಇವರು ಮಾಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಪ್ರಬಂಧ ಸ್ಪರ್ಧೆಯಲ್ಲಿ ನಮ್ಮ ಶಿಕ್ಷಕರು ಹೇಳ್ದಂಗೆನೆ ನೀವು ಅದಕ್ಕೆ ತಾವೆಲ್ಲರೂ ಕೂಡ ಶ್ರದ್ಧೆ ವಹಿಸಿ ಸುಮಾರು ಒಂದು ಎಂಟು ದಿನಗಳ ಕಾಲ ನೀವು ಸತತವಾಗಿ ಅದನ್ನ ಅಭ್ಯಾಸ ಮಾಡಿರ್ತೀರ, ಹೌದಲ್ವಾ? ಸೊ ಆ ವಿಚಾರಧಾರೆಗಳು ನೀವು ಮೈಗೂಡಿಸ್ಕೊಳ್ತೀರಲ್ವಾ, ಅದು ಇಂಪಾರ್ಟೆಂಟ್. ಸೊ ಪತಿ ವಿಜಯವಾಣಿ ಅವರು ಆಯೋಜನೆ ಮಾಡಿರ್ತಕ್ಕಂಥ ಉದ್ದೇಶವೂ ಕೂಡ ಅದೇ. ಆದ್ರೆ ನೀವು ತಗೊಳ್ತಕ್ಕಂಥ ಪ್ರೈಸು ಒಂದು ಪ್ರೋತ್ಸಾಹದಾಯಕ ಅಂಶ ಅಷ್ಟೇ ಅನ್ನೋದು ಬಿಟ್ರೆ ನಿಮಗೆ ಒಳ್ಳೆ ವಿಚಾರಧಾರೆಗಳನ್ನ ಮೈಗೂಡಿಸ್ಬೇಕು, ವಿವೇಕಾನಂದ ಅವರ ಆದರ್ಶಗಳನ್ನ ನೀವು ಪಾಲನೆ ಮಾಡಬೇಕು ಅನ್ನೋದು ಅವರ ಉದ್ದೇಶ. ಸೊ ಒಂದು ಒಳ್ಳೆ ಅದ್ಭುತವಾದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಸೊ ವಿವೇಕಾನಂದ ಅವರ ಬಗ್ಗೆ ನಮ್ಮ ವಕೀಲರು ಕೂಡ ಬಹಳ ಅದ್ಭುತವಾಗಿ ಮಾತಾಡಿದ್ರು. ಅವ್ರ ಬಗ್ಗೆ ಮಾತಾಡ್ತಾ ಹೋದ್ರೆ ನಮ್ಗೆ ಇವತ್ತಿನ ದಿನ ಸಾಕಾಗೋದೇ ಇಲ್ಲ. ಇವತ್ತು ಇಡೀ ಭವಿಷ್ಯದ ಇಡೀ ನಮ್ಮ ಒಂದು ಜಗತ್ತಿನಲ್ಲಿ ನಮ್ಮ ಭಾರತ ಎದ್ದು ಕಾಣಬೇಕಂದ್ರೆ ಅವರ ಪಾತ್ರ ಬಹಳ ಅಮೋಘವಾದಂಥದ್ದು. ಹೇಳಿ ಎಚ್ಚರಗೊಳ್ಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಒಂದು ಒಂದು ವಾಕ್ಯನ ಹೇಳಿದಾರೆ ಅವರು. ನಿಜವಾಗ್ಲೂ ಕೂಡ ಆ ಒಂದು ವಾಕ್ಯವನ್ನ ನಾನು ನನ್ನ ಜೀವನದಲ್ಲೂ ಕೂಡ ನಾನು ಅಳವಡಿಸ್ಕೊಂಡಿದ್ದೀನಿ. ನಾನು ವಿದ್ಯಾರ್ಥಿ ಜೀವನದಲ್ಲಿ ಇದ್ದಾಗಿಂದ ಕೂಡ ನಾನು ಅದನ್ನ ಬರೆದು ಓದೋವಾಗೆಲ್ಲಾನು ನನ್ನ ರೂಮಲ್ಲಿ ಹಾಕೊಂಡಿರ್ತಾ ಇದ್ದೆ. ನಾನು ಆ ಒಂದು ಅದು ನನಗೆ ತುಂಬಾ ಇಷ್ಟವಾಗಿರ್ತಕ್ಕಂಥ ವಾಕ್ಯ ಕೂಡ ಹೌದು. ನಾನು ಅದನ್ನ ಬರೆದು ಹಾಕೊಂಡಿರ್ತಾ ಇದ್ದೆ.
ನಾವು ಪ್ರತಿದಿನ ಎದ್ದಾಗ್ಲೂ ಕೂಡ ನಾವು ಅವರ ಒಂದು ಏನೇನು ಹೇಳಿದ್ದಾರೆ ಅದನ್ನೆಲ್ಲ ನಾನು ಓದ್ತಾನೇ ಇರ್ತಾ ಇದ್ದೆ. ಮಲಗೋವಾಗ ನೋಡ್ತಾ ಇದ್ವಿ, ಎದ್ದಾಗ್ಲೂ ನೋಡ್ತಾ ಇದ್ವಿ. ಏನಕ್ಕಂದ್ರೆ ನಾವು ಅದನ್ನ ಮರಿಬಾರ್ದು. ಪ್ರತಿದಿನ ನಾವು ಜಾಗೃತರಾಗಿರ್ಬೇಕು, ನಾವು ಪ್ರತಿದಿನ ಕ್ರಿಯಾಶೀಲವಾಗಿರ್ಬೇಕು. ನಾವು ಏನು ನಾವು ಮನಸ್ಸಿನಲ್ಲಿ ಅನ್ಕೊಂಡು ಯೋಚನೆ ಮಾಡ್ಕೊಂಡ್ರೆ ಆಗೋದಿಲ್ಲ, ಅದನ್ನ ಕಾರ್ಯರೂಪಕ್ಕೆ ತರಬೇಕು. ಕಾರ್ಯರೂಪಕ್ಕೆ ತರಬೇಕಂದ್ರೆ ನಮ್ಮ ವಿವೇಕಾನಂದ ಅವರು ಏನೇನು ಹೇಳಿದ್ದಾರೆ ಆದರ್ಶ ವಾಣಿಗಳನ್ನ ನಾವು ಪ್ರತಿದಿನ ವಾಚಿಸ್ತಾ ಇರ್ಬೇಕು. ಸೊ ಅವಾಗ್ಲೇ ನಾವು ಕ್ರಿಯಾಶೀಲರಾಗಿರೋದಕ್ಕೆ ಸಾಧ್ಯ. ಇವ್ರು ಹೇಳಿದ್ದಾರೆ ಅಂತ ನಾವು ಬುಕ್ಕಲ್ಲಿ ಬರೆದು ಅದನ್ನ ನಿದ್ದೆ ಮಾಡಕ್ ಬಿಟ್ರೆ ನಾವು ನಿದ್ದೆ ಮಾಡ್ಬಿಡ್ತೀವಿ. ಸೊ ಹಂಗಾಗಿ ನೀವೆಲ್ಲರೂ ಓದುವಾಗ ನಿಮ್ಮ ನಿಮ್ಮ ರೂಮಲ್ಲಿ ಅಥವಾ ನಿಮ್ಮ ಮನೆಗಳಲ್ಲೇನೆ ನೀವು ಫೋಟೋಗಳು ಹಾಕೋ ಬದಲು ಇವ್ರು ಎಲ್ಲ ಏನೇನು ಹೇಳಿದ್ದಾರೆ ಅದನ್ನೆಲ್ಲ ಬರೆದು ಬಿಟ್ಟು ಗೋಡೆಗಳು ತುಂಬಾ ಅಂಟಿಸ್ಬಿಡಿ. ಪ್ರತಿದಿನ ನೀವು ಓದ್ತಾ ಇರ್ತೀರಾ, ಓ ಹಿಂಗೆ ಹೇಳಿದಾರಲ್ಲ, ನಾವು ಇದನ್ನ ಫಾಲೋ ಮಾಡಬೇಕು ಅನ್ನೋದು ನಿಮ್ಮ ಮನ್ಸಲ್ಲಿ ಬರುತ್ತೆ. ಇದನ್ನೇ ಅಂತಲ್ಲ, ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಫಾಲೋ ಮಾಡಬೇಕಾಗಿರ್ತಕ್ಕಂಥ ವೇದ ವಾಕ್ಯಗಳನ್ನೆಲ್ಲ ಅವ್ರು ಹೇಳಿದ್ದಾರೆ. ನಿಜವಾಗ್ಲೂ ಕೂಡ ನೀವೆಲ್ಲ ಅದನ್ನ ಚಾಚೂ ತಪ್ಪದೆ ಪಾಲಿಸಿದ್ರೆ ನನ್ನಂಗೆ ನೀವು ಕೂಡ ಮುಂದೆ ಒಳ್ಳೆ ಸತ್ ಪ್ರಜೆಗಳಾಗ್ತೀರಾ, ಒಳ್ಳೆ ಆಫೀಸರ್ಸ್ ಆಗ್ತೀರಾ, ಸಮಾಜಕ್ಕೆ ಒಂದು ಉತ್ತಮವಾದ ಕೊಡುಗೆಯನ್ನು ಕೊಡ್ಬೋದು. ಅದಕ್ಕೋಸ್ಕರನೇ ಈ ಒಂದು ಪ್ರಬಂಧ ಸ್ಪರ್ಧೆಯನ್ನ ಏರ್ಪಡಿಸಿರೋದು. ಅದರ ಮುಖಾಂತರ ನೀವು ಒಳ್ಳೆ ವಿಚಾರಧಾರೆಗಳನ್ನ ತಿಳ್ಕೊಳ್ಳಿ, ಮುಂದೆ ನೀವು ನೀವೆಲ್ಲರೂ ಕೂಡ ಉತ್ತಮವಾದ ಕೊಡುಗೆಯನ್ನು ಸಮಾಜಕ್ಕೆ ಕೊಡ್ಲಿ, ಉತ್ತಮ ಸತ್ ಪ್ರಜೆಗಳಾಗ್ಲಿ. ಆ ಮುಖಾಂತರ ನಾವು ಒಂದು ಉತ್ತಮವಾದ ಆಡಳಿತಗಳನ್ನ ನಾವು ನೋಡ್ಬೋದು, ಭವಿಷ್ಯದಲ್ಲಿ ಉತ್ತಮವಾದ ಒಂದು ಸಂಘಟನೆ ಮಾಡ್ಬೋದು, ಒಂದು ಸಮಾಜವನ್ನ ನಿರ್ಮಾಣ ಮಾಡಬಹುದು ಅಂತ ಇವರು ಇದನ್ನ ಆಯೋಜನೆ ಮಾಡಿದ್ದಾರೆ. ಸೊ ಈ ವಿಜಯವಾಣಿ ವ್ಯವಸ್ಥಾಪಕರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಇಲ್ಲಿ ಇರ್ತಕ್ಕಂಥ ನಮ್ಮ ಗುರುಗಳಿಗೆ, ವಕೀಲರಿಗೆ, ಮತ್ತೆ ಸೇವೆ ಸಮಾಜ ಸೇವೆ ಸತೀಶ್ ಅವರು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಸೊ ಈ ಒಂದು ವಿದ್ಯಾಸಂಸ್ಥೆಯ ಉಪನ್ಯಾಸಕರು, ಶಿಕ್ಷಕರು ಕೂಡ ಇಲ್ಲಿ ಉಪಸ್ಥಿತಿದ್ದಾರೆ. ಅದಕ್ಕೂ ಮುಖ್ಯವಾಗಿ ಮಾಧ್ಯಮ ಮಿತ್ರರು ಕೂಡ ಇದ್ದಾರೆ. ಸೊ ಮಕ್ಕಳೇ, ನೀವೆಲ್ಲರೂ ಕೂಡ ಉತ್ತಮವಾದಂಥ ಈ ವಿಚಾರಧಾರೆಗಳನ್ನು ಅಳವಡಿಸ್ಕೋಬೇಕು. ಇವತ್ತು ನಾನು ಮಾತಾಡಿರುವಂಥ ವಿಷಯಗಳನ್ನ ನೀವೆಲ್ಲರೂ ಫಾಲೋ ಮಾಡ್ತೀರಾ ಅಂತಾನೂ ನನಗೆ ನಂಬಿಕೆ ಇದೆ. ನೀವೆಲ್ಲರೂ ಕೂಡ ಅದನ್ನ ಬರೆದು ಮನೆಯಲ್ಲಿ ಹಾಕೊಂತೀರಾ ಅಂತ ನಾನು ನಂಬಿದ್ದೀನಿ. ಸೊ ಇಷ್ಟು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ವಂದನೆ.
ಕಿರಣ ಸ್ವಾಮಿ ವಿವೇಕಾನಂದ. ಸಮಾಜದ ಒಳಿತಿಗಾಗಿ ದುಡಿಯುತ್ತಿದ್ದೆ ನೀನು, ವ್ಯಕ್ತಿಗತ ವಿಕಾಸಕ್ಕೆ ಸ್ಫೂರ್ತಿಯಾದೆ ನೀನು, ದೇಶ ವಿದೇಶಗಳಲ್ಲೂ ಅರಿವನಿತ್ತೆ ನೀನು, ಗುರಿಯನ್ನು ತೋರೋ ಗುರುವಾದೆ ನೀನು. ತತ್ವಜ್ಞಾನಿನಿ ಬ್ರಹ್ಮಚಾರಿಣಿ ಧರ್ಮಶಾಸ್ತ್ರನು ನೀ ಸ್ವಾಮಿ ವಿವೇಕಾನಂದ, ಸ್ವಾಮಿ ವಿವೇಕಾನಂದ.